ಭ್ರಷ್ಟ ಸರ್ಕಾರಕ್ಕೆ, ಹಗರಣಗಳ ಸರ್ಕಾರಕ್ಕೆ, ಅಧಿಕಾರಿಗಳಿಂದ ಹಣ ಪಡೆದು ಲಂಚ ಪಡೆದು ವರ್ಗಾವಣೆ ಮಾಡುತ್ತಿರುವ ಸರ್ಕಾರಕ್ಕೆ, ಅಧಿಕಾರಿಗಳನ್ನು ಬಳಸಿಕೊಂಡು ವಿರೋಧ ಪಕ್ಷಗಳನ್ನು ನಿಯಂತ್ರಣ ಮಾಡುವ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ ಆಡಳಿತ ವಿರೋಧಗಳನ್ನು ವಿರೋಧ ಪಕ್ಷಗಳನ್ನು ನಿಯಂತ್ರಣ ಮಾಡುತ್ತಿರುವ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ವಿರೋಧ ಪಕ್ಷಗಳನ್ನು ಆಡಳಿತ ಪಕ್ಷದ ಅಧಿಕಾರಿಗಳ ನಿಯಂತ್ರಣ ಮಾಡುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಭ್ರಷ್ಟ ಸರ್ಕಾರಕ್ಕೆ ಎ.ಡಿ.ಜಿ.ಪಿ.ಚಂದ್ರಶೇಖರ್ ಅವರಿಗೆ, ಎ.ಡಿ.ಜಿ.ಪಿ.ಚಂದ್ರಶೇಖರ್ ಅವರಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ನಮ್ಮ ಹೋರಾಟ ಎಲ್ಲಿಯ ತನಕ?
ಗೆಲ್ಲೋ ತನಕ, ಎಡಿಜಿಪಿ ಅಮಾನತ್ ಆಗೋ ತನಕ.
ನಮ್ಮ ಹೋರಾಟ ಎಲ್ಲಿಯ ತನಕ?
ಎ.ಡಿ.ಜಿ.ಪಿ.ಚಂದ್ರಶೇಖರ್ ಅಮಾನತ್ ಆಗೋ ತನಕ.
ಅಮಾನತು ಆಗಲೇಬೇಕು, ಆಗಲೇಬೇಕು, ಅಮಾನತು ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು.
ಇವತ್ತು ದಿವಸ ಈ ಒಂದು ಸಂಸ್ಥೆಗೆ, ಎಸ್ ಐ ಟಿ ಸಂಸ್ಥೆಗೆ ಇವತ್ತು ದಿವಸ ಅವಮಾನ ಆಗತ್ತ ಸಂಗತಿ. ಈ ನಿಟ್ಟಿನಲ್ಲಿ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರ ನಿಂದಿಸಿದಂತ ಅಧಿಕಾರಿ ವಿರುದ್ಧ ಧಿಕ್ಕಾರ, ಧಿಕ್ಕಾರ. ಚಂದ್ರಶೇಖರ್ ಧಿಕ್ಕಾರ, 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 ಧಿಕ್ಕಾರ,
ಎಡಿಜಿಪಿ.
ಧಿಕ್ಕಾರ, ಧಿಕ್ಕಾರ. ಇಂತಹ ಇಂತಹ
ಚಂದ್ರಶೇಖರ್ ಅವರಿಗೆ ಧಿಕ್ಕಾರ.
ಇಂತಹ ಅಧಿಕಾರಿಗಳ ಕುಮ್ಮಕ್ಕು ನೀಡುತ್ತಿರುವ ಸರ್ಕಾರಕ್ಕೆ ಹೇಳಿ, ಇಂತಹ ಕುಮ್ಮಕ್ಕು ನೀಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ನಿಂದಿಸಿರ್ತಕ್ಕಂಥ ಸರ್ಕಾರಕ್ಕೆ, ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಧಿಕ್ಕಿಸುವ ನಿಂದಿಸಿರುವ ಸರ್ಕಾರಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ. ಉಕ್ಕು ಮತ್ತು ಭಾರಿ ಕೈಗಾರಿಕೆಗಳ ಸಚಿವರಾದಂತ ಗೌರವಾನ್ವಿತ ಎಚ್ ಡಿ ಕುಮಾರಸ್ವಾಮಿರವರ ವಿರುದ್ಧ ಇದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಉನ್ನತ ಅಧಿಕಾರಿಯಾಗಿರತಕ್ಕಂಥ ಎಸ್ ಐ ಟಿಯ ತನಿಖಾ ಸಂಸ್ಥೆಯ ಅಧಿಕಾರಿಗಳಂತ ಎ.ಡಿ.ಜಿ.ಪಿ ಅಂತ ಸನ್ಮಾನ್ಯ ಚಂದ್ರಶೇಖರ್ ಅವರು ಸನ್ಮಾನ್ಯ ಗೌರವಾನ್ವಿತ ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರ ವಿರುದ್ಧ ಒಂದು ಅವ್ಯಾಚ್ಯ, ಅವಹೇಳನ, ನಿಂದನಾಕಾರಿ ಹೇಳಿಕೆಯಿಂದ ಅವರನ್ನ ನಿಂದಿಸಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯ ನಾಯಕರು ಈ ಒಂದು ವಿಷಯನ ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿ ಕೊಟ್ಟು, ಏನು ಈ ಒಂದು ಅಧಿಕಾರಿ ಅವರನ್ನ ಕೂಡಲೇ ಅಮಾನತು ಮಾಡಿ ಅವರ ಮೇಲೆ ಶಿಸ್ತುಬದ್ಧವಾದಂಥ ಒಂದು ಕಾನೂನು ಕ್ರಮ ಜರುಗಿಸಬೇಕಂತೇಳಿ
ಹೇಳಿ ಸುಧಾಕರ್.
ನಮ್ಮ ರಾಜ್ಯ ನಾಯಕರು ಗೌರವಾನ್ವಿತ ರಾಜ್ಯಪಾಲರಿಗೆ ಈಗಾಗಲೇ ಬೆಳಿಗ್ಗೆ ಮನವಿ ಮಾಡಿದ್ದಾರೆ.
ಸ್ಟಾರ್ಟ್ ಆಗಿದೆ, ಬರ್ರಿ. ಏನು ಅಪ್ರೂಪಕ್ಕೆ ಫೋನ್ ಮಾಡಿಬಿಟ್ಟಿದ್ಯಾ?
ಮೊದಲುಗೊಂಡು ಕರ್ನಾಟಕ ಪ್ರದೇಶ ಜಾತ್ಯತೀತ ದಳದ ಕೋಲಾರ ತಾಲೂಕು ಘಟಕದ ವತಿಯಿಂದ ಏನು ಈ ಸಂದರ್ಭದಲ್ಲಿ ಒಂದು ಹೋರಾಟ ಮಾಡಿ ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನ ನಿಂದಿಸಿರ್ತಕ್ಕಂಥ ಒಂದು ಈ ಸಂದರ್ಭದಲ್ಲಿ ಅವರ ವಿರುದ್ಧ, ಆ ಚಂದ್ರಶೇಖರ್ ಎಂಬ ಒಂದು ಅಧಿಕಾರಿಯ ವಿರುದ್ಧ, ಜೊತೆಗೆ ಅಧಿಕಾರಿಗೆ ಕುಮ್ಮಕ್ಕು ನೀಡಿ ಅವರ ಮೂಲಕ ಸರ್ಕಾರ ಇಂಥವರ ಮೂಲಕ ಹೇಳಿಕೆ ನೀಡತಕ್ಕಂಥ ವಿರುದ್ಧ ಸರ್ಕಾರ ವಿರುದ್ಧ ಹೋರಾಟ ಮಾಡೋ ನಿಟ್ಟಲ್ಲಿ ಈ ಸಂದರ್ಭದಲ್ಲಿ ಕೋಲಾರ ನಗರದ ಹೊಸ ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಏನು ಇವತ್ತು ದಿವಸ ನಡೆದಿದ್ದೀರಿ, ಇದು ನೇರ ಸರ್ಕಾರ ಉನ್ನತ ಅಧಿಕಾರಿಗಳನ್ನು ಬಳಕೆ ಮಾಡಿಕೊಂಡು ವಿರೋಧ ಪಕ್ಷವರನ್ನ ನಿಂದಿಸುವ ನಿಟ್ಟಿನಲ್ಲಿ ಅವ್ಯಾಚ ಶಬ್ದಗಳಿಂದ ಅವರಿಗೆ ಘನತೆಗೆ ಧಕ್ಕೆ ಬರದ ರೀತಿಯಲ್ಲಿ ಇರ್ತಕ್ಕಂಥದ್ದನ್ನ ಖಂಡಿಸ್ತಾ ಇದ್ದೀವಿ. ಇದ್ರ ಮೂಲಕ ಅಧಿಕಾರಿಗಳ ನಿಯಂತ್ರಣ ಮಾಡೋದ್ರಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ಇದು ನೇರ ರಾಜ್ಯ ಸರ್ಕಾರ ಅಧಿಕಾರಿಗಳನ್ನು ಬಳಸ್ಕೊಂಡು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ರಾಜ್ಯ ಸರ್ಕಾರನ ವಿರೋಧಿ ಏನು ಪಕ್ಷನ ನಿಂದಿಸ್ಲಿಕ್ಕೆ ಅಧಿಕಾರಿಗಳು ಬಳಸ್ಕೊಳ್ತಾ ಮಾಡ್ಕೊಳ್ತಾ ರಾಜ್ಯ ಸರ್ಕಾರ ವಿರುದ್ಧ ಇವತ್ತು ದಿವಸ ಹೋರಾಟ ಮಾಡ್ತಾ ಇದ್ದೀವಿ. ಆ ನಿಟ್ಟಲ್ಲಿ ಎಲ್ಲ ಕೂಡ ಭಾಗವಹಿಸಿದಿರಿ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಯಾವತ್ತೂ ಕೂಡ ಅವರ ಆಡಳಿತ ಅವಧಿಯಲ್ಲಿ ಈ ರೀತಿಯಾದಂತಹ ಒಂದು ಪದ ಬಳಕೆ ಆಗಲಿ, ವಿರೋಧ ಪಕ್ಷಗಳನ್ನ ಹತೋಟಿಯಲ್ಲಿರ್ತಕ್ಕಂಥ ಒಂದು ರೀತಿಯಲ್ಲಿ ಯಾವತ್ತೂ ಮಾಡಲಿಲ್ಲ. ಸಹಜವಾಗಿ ವಿರೋಧ ಪಕ್ಷಗಳಂದ್ರೆ ಅಲ್ಲಿ ಇರ್ತಕ್ಕಂಥ ಒಂದು ವಿರೋಧ ಸರ್ಕಾರ ನಡವಳಿಕೆಗಳನ್ನ ವಿರೋಧ ಮಾಡಿ ತಿದ್ದುವಂತ ಕೆಲಸ ಮಾಡ್ತಿರ್ತದೆ. ಅವರನ್ನ ಏನೋ ಒಂದು ವಿರೋಧ ಮಾಡ್ತಕ್ಕಂಥದ್ದು, ಆ ನಡವಳಿಕೆಗಳ ನೀತಿ ನಿಯಮಗಳ ವಿರೋಧ ಮಾಡ್ತಕ್ಕಂಥ ಸಹಜ. ಆದ್ರೆ ಇದೇ ಪ್ರಪ್ರಥಮವಾಗಿ ಉನ್ನತ ಅಧಿಕಾರಿಗಳು ಸಂವಿಧಾನಿಕ ಸಂಸ್ಥೆಯ ಒಂದು ಹುದ್ದೆಯಲ್ಲಿರ್ತಕ್ಕಂಥ ಕುಮಾರಸ್ವಾಮಿ ಅವರದು ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿರುವಂತವರನ್ನ ನಿಂದನೆ ಮಾಡ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಅದ್ರ ವಿರುದ್ಧವಾಗಿ ಏನು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ತಾವುಗಳು ಮಾಧ್ಯಮ ಮಿತ್ರರ ಮೂಲಕ ಹಾಗೆ ಈ ಒಂದು ತಾಲೂಕು ಘಟಕದಿಂದ ಸನ್ಮಾನ್ಯ ತಹಸೀಲ್ದಾರರ ಮೂಲಕ ಸರ್ಕಾರಕ್ಕೆ ಇದನ್ನು ವರದಿ ಕೊಡ್ಬೇಕಂತ ಸೇರಿದ್ದೀವಿ. ತನಿಖಾ ಸಂಸ್ಥೆ ಹಾಗಾಗಿ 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 S I T S I T ಏಜೆಂಟ್ಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಶಿವಕುಮಾರ್ ಅವರು. ಹಾಗಾಗಿ ಇದು ಎಸ್ ಐ ಟಿ ತನಿಖಾ ಸಂಸ್ಥೆ ಅಲ್ಲ, ಇದು ಇದು ಸಿದ್ದರಾಮಯ್ಯನವರ ಸಂಸ್ಥೆ, ಇದು ಶಿವಕುಮಾರ್ ಅವರ ಸಂಸ್ಥೆ. ಹಾಗಾಗಿ ಅಲ್ಲಿ ಅಪಾಯಿಂಟ್ಮೆಂಟ್ ಅಧಿಕಾರಿಗಳನ್ನ ನೇಮಕ ಮಾಡಿ ಅವ್ರ ಮೂಲಕ ಹೇಳಿಕೆ ಕೊಡ್ತಾರೆ. ಅದು ಎಂತ ಹೇಳಿಕೆ ಕೊಡ್ತಾರೆ ನೀವು ನೋಡ್ಬೋದು. ಇಲ್ಲಿ ಅವ್ರು ಬರೀತಾರೆ, "There is a famous English quote, George Bernard, which says, 'Never wrestle with pigs. You both gets dirty and pigs like it.' ಅಂದ್ರೆ ನೀವು ಹಂದಿಗಳ ಜೊತೆ ಗುದ್ದಾಡಬೇಡಿ, ಹಂದಿಗಳ ಜೊತೆ ಗುದ್ದಾಡಿದ್ರೆ ಗು- ಏನೋ ಕೊಳಕಾಗುತ್ತೆ ಅಂತೇಳಿ ಹೇಳಿ. ಸ್ವಾಮಿ, ಹಂದಿಗಳು ಯಾರಿಲ್ಲಿ? ಯಾರಿಗೆ ಹೇಳಿದಿರಿ? ಹಂದಿಗಳು ಯಾರ ಮುಖಾಂತರ ಹೇಳ್ತಾ ಕೊಟ್ಟಿದ್ದೀರಿ? ನೀವು ಇದಕ್ಕೆ ಉತ್ತರ ಕೊಡಬೇಕು. ನೇರ ನೇರ ವಿರೋಧ ಪಕ್ಷಗಳನ್ನ ಉನ್ನತ ಅಧಿಕಾರಿಗಳ ಮಧ್ಯೆ ಅವ್ರನ್ನ ಬಳಕೆ ಮಾಡ್ಕೊಂಡು ನೀವು ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ? ಸರ್ಕಾರನ ಇಲ್ದಿದ್ರೆ ಏನು ವಿರೋಧ ಪಕ್ಷನ ಇಲ್ದಿದ್ರೆ ಅವ್ರೇನ್ ಗುಂಡಾ ಕಾಯ್ದೆ ಹಾಕ್ತಾ ಇದ್ರ? ಗುಂಡಾ ಕಡೆ ಹೊರಿಸ್ತಾ ಇದ್ರ ಸರ್ಕಾರ? ಇದು ಸರ್ಕಾರನ ಅಥವಾ ಇನ್ನೇನು ಬೇರೆ ಗುಂಡಾ ಸರ್ಕಾರನ ಏನಿದು? ಹಾಗಾಗಿ ಏನು ಇವತ್ತು ತನಿಖಾ ಸಂಸ್ಥೆ ಉನ್ನತ ಅಧಿಕಾರಿಗಳು ಬಳಕೊಂಡು ಈ ರೀತಿಯಾದ ಹೇಳಿಕೆ ನೀಡ್ತಾ ಇದ್ದಾರೆ. ಇದನ್ನ ಉಗ್ರವಾದಂತಹ ಒಂದು ಹೋರಾಟ ಮಾಡ್ಲಿಕ್ಕೆ ನಮ್ಮ ರಾಜ್ಯ ನಾಯಕರಿಗಾಗ್ಲೇ ತನಿಖಾ ತನಿಖಾ ಸಂಸ್ಥೆ ವಿರುದ್ಧ ಮತ್ತೆ ಅಧಿ- ಅಧಿಕಾರ ವಿರುದ್ಧ, ಅಧಿಕಾರಿಗಳನ್ನು ಬಳಕೆ ಮಾಡ್ತಕ್ಕಂಥ ಸರ್ಕಾರದ ವಿರುದ್ಧ ಈಗಾಗಲೇ ರಾಜ್ಯಪಾಲರು ದೂರು ನೀಡಿದ್ದಾರೆ. ಇವತ್ತು ಏನು ನಮ್ಮ ತಾಲೂಕು ಮಟ್ಟದ ಜೆಡಿಎಸ್ ಘಟಕದಿಂದ ಈ ಸಮಯದಲ್ಲಿ ನಗರದ ಹೊಸ ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಇವತ್ತು ದಿವಸ ನಮ್ಮ ಎಲ್ಲ ನಾಯಕರುಗಳು, ಮುಖಂಡರುಗಳು ಮತ್ತೆ ಎಲ್ಲ ಕಾರ್ಯಕರ್ತರು ಇವತ್ತು ದಿವಸ ಹೋರಾಟಕ್ಕೆ ನಿಂತಿದ್ದೇವೆ. ಇದು ಕೇವಲ ಒಂದು ಹೋರಾಟ ಇಲ್ಲ, ಇದು ನಮ್ಮ ಇಡೀ ಆರೂವರೆ ಕೋಟಿ ಜನತೆಗೆ ಮಾಡ್ತಕ್ಕಂಥ ಅವಮಾನ. ಇದು ದೊಡ್ಡ ಅವಮಾನ. ಇಂಥ ಅವಮಾನ ಖಂಡಿಸಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಪ್ರತಿಯೊಬ್ಬರು ಇದ್ರ ಹೋರಾಟ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತಂತದ್ದಾಗ್ತಾ ಇದೆ. ಅದ್ರ ಮೂಲಕ ಇವತ್ತೇನು ಇಲ್ಲಿ ಮೊದಲುಗೊಂಡಿದೆ, ಮುಂದುವರೆದು ಏನು ಸನ್ಮಾನ್ಯ ಎ ಡಿ ಜಿ ಪಿ ಅವರು ಈ ರೀತಿಯಾದಂತ ಹೇಳಿಕೆ ಕೊಟ್ಟಿದ್ದಾರೆ. ಕೂಡಲೇ ಸನ್ಮಾನ್ಯ ಚಂದ್ರಶೇಖರ್ ಅವರು ಕ್ಷಮೆ ಕೇಳಿ ರಾಜೀನಾಮೆ ಕೊಟ್ಟು, ರಾಜ್ಯದ ಜನ ಜನತೆಗೆ ಕ್ಷಮೆ ಕೇಳಿ ಸಣ್ಣ ರಾಜೀನಾಮೆ ಕೊಟ್ಟು ಇವತ್ತು ಸಹ ನಮ್ಮ ಆರೂವರೆ ಕೋಟಿ ಜನತೆಗೆ ನ್ಯಾಯ ಒದಗಿಸಬೇಕಂತೇಳಿ ಸರ್ಕಾರದ ಮೂಲಕ ಮಾನ್ಯ ತಹಸೀಲ್ದಾರ್ಗೆ ನಾವು ಮನವಿ ನೀಡ್ತಾ ಇದ್ದೇವೆ. ಇದು ಕೇವಲ ಹೋರಾಟ ಇಲ್ಲ, ಇದು ಇದು ಇಡೀ ರಾಜ್ಯದ ಜನತೆಗೆ ಅವಮಾನ. ಈ ನಿಟ್ಟಲ್ಲಿ ಏನು ಇವತ್ತು ದಿವಸ ಅವರ ಒಂದು ಹೇಳಿಕೆ ಏನು ಸಾಮಾನ್ಯ ಜನ ಜನತೆ ವಿರುದ್ಧ ಹೇಳಿಕೆ ಮಾಡೋದಲ್ಲ, ಗ್ರಾಮ ಪಂಚಾಯತಿ ನಗರಸಭಾ ಸದಸ್ಯರ ಮೂಲಕ ಅವ್ರ ವಿರುದ್ಧ ಹೇಳಿಕೆ ಮಾಡೋದಲ್ಲ, ಸನ್ಮಾನಿತ ಮಾಜಿ ಪ್ರಧಾನಿಗಳ ಒಂದು ಪುತ್ರ, ಜೊತೆಗೆ ಎರಡು ಸರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವರು, ಅದಕ್ಕೂ ಮೇಲ್ಪಟ್ಟು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವರು, ಮಾನ್ಯ ಉಕ್ಕು ಮತ್ತೆ ಬೃಹತ್ ಕೈಗಾರಿಕಾ ಸಚಿವರಾಗಿ ನಿರ್ವಹಣೆ ಆಡಳಿತ ನಿರ್ವಹಣೆ ಮಾಡ್ತಕ್ಕಂಥ ಸಾಂವಿಧಾನಿಕ ಒಂದು ಸಂಸ್ಥೆಯಲ್ಲಿ ಹುದ್ದೆಯಲ್ಲಿರ್ತಕ್ಕಂಥವ್ರನ್ನ ಒಬ್ಬ ಅಧಿಕಾರಿ ಈ ರೀತಿಯ ನಿಂದನೆ ಮಾಡ್ತಕ್ಕಂಥದ್ದು ತುಂಬಾ ಖಂಡನೀಯ. ಈ ವಿಚಾರವಾಗಿ ನಾವಿವತ್ತು ದಿವಸ ಸರ್ಕಾರದಲ್ಲಿ.